ನಮಸ್ಕಾರ ವೀಕ್ಷಕರೇ, ಕಲರ್ಸ್ ಕನ್ನಡದಲ್ಲಿ ಈಗಾಗಲೇ ರಾಮಾಚಾರಿ ಸೀರಿಯಲ್ ಮುಗಿದಿದೆ. ಇನ್ನೇನು ಈ ವಾರಾಂತ್ಯಕ್ಕೆ ಬಿಗ್ ಬಾಸ್ ಸೀಸನ್ ಹನ್ನೆರಡು ಮುಗಿಯುತ್ತೆ. ಆಮೇಲೆ ಕಲರ್ಸ್ ಕನ್ನಡದಲ್ಲಿ ಹೊಸ ಸೀರಿಯಲ್ಗಳದ್ದೇ ಸದ್ದು. ಗೌರಿ ಕಲ್ಯಾಣ, ರಾಣಿ ಧಾರಾವಾಹಿಗಳ ಸಾಲಿಗೆ ಈಗ ಪವಿತ್ರ ಬಂಧನ ಅನ್ನೋ ಹೊಸ ಸೀರಿಯಲ್ ಕೂಡ ಸೇರಿಕೊಂಡಿದೆ. ಬಿಗ್ ಬಾಸ್ಗೆ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಚಾಕ್ಲೇಟ್ ಹೀರೋ ಅನ್ನಿಸ್ಕೊಂಡಿದ್ದ ಸೂರಜ್ ಸಿಂಗ್ ಬಿಗ್ ಬಾಸ್ ಮನೆಯಿಂದ ಹೊರಬಂದು ಬರೀ ಎರಡೇ ವಾರಕ್ಕೆ ಪವಿತ್ರ ಬಂಧನ ಸೀರಿಯಲ್ನ ಹೀರೋ ಆಗೋ ಬಂಪರ್ ಆಫರ್ ಪಡ್ಕೊಂಡಿದ್ದಾರೆ. ಮುಂಚೆ ಶೆಫ್ ಆಗಿದ್ದ ಸೂರಜ್ ಆಮೇಲೆ ಮಾಡ್ಲಿಂಗ್ ಮಾಡಿ ಅದರಿಂದ ಬಿಗ್ ಬಾಸ್ ಅವಕಾಶ ಪಡ್ಕೊಂಡಿದ್ರು. ಇದೀಗ ದೇವದತ್ ದೇಶ್ಮುಖ್ ಪಾತ್ರದಲ್ಲಿ ಕಿರುತೆರೆಗೆ ಹೀರೋ ಆಗಿ ಎಂಟ್ರಿ ಆಗ್ತಿದ್ದಾರೆ. ಬಿಗ್ ಬಾಸ್ ಮನೆಗೆ ಬಂದಾಗ ಹದಿನೆಂಟು ಸಾವಿರ ಇದ್ದ ಅವರ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಈಗ ಮೂರುವರೆ ಲಕ್ಷ ಆಗಿದೆ. ಈ ಜನಪ್ರಿಯತೆಯೇ ಅವರಿಗೆ ಸೀರಿಯಲ್ ಅವಕಾಶ ಸಿಗೋಕ್ಕೆ ಕಾರಣ ಅಂತ ಹೇಳ್ತಿದ್ದಾರೆ. ಈಗಾಗಲೇ ರಿಲೀಸ್ ಆಗಿರೋ ಪ್ರೋಮೋದಲ್ಲಿ ಸೂರಜ್ ದೇವದತ್ ದೇಶ್ಮುಖ್ ಪಾತ್ರ ಮಾಡಿದರೆ ಅವರ ತಮ್ಮ ತಿಲಕ್ ಪಾತ್ರದಲ್ಲಿ ಯಶಸ್ ಗೌಡ ಕಾಣಿಸ್ಕೊಂಡಿದ್ದಾರೆ. ಈ ಸೀರಿಯಲ್ನ ನಾಯಕಿ ದಾಸಪುರಂದರ ಬೃಂದಾವನ ಸೀರಿಯಲ್ನಲ್ಲಿ ಅಭಿನಯಿಸಿದ್ದ ಅಮೂಲ್ಯ. ಈ ಸೀರಿಯಲ್ನಲ್ಲಿ ಅವರ ಪಾತ್ರದ ಹೆಸರು ಪವಿತ್ರ. ತಿಲಕ್ ಮತ್ತು ಪವಿತ್ರ ಪ್ರೀತಿಸ್ತಿರ್ತಾರೆ. ಆದರೆ ಪವಿತ್ರ ಅವಳ ಬಾಸ್ ಆಗಿದ್ದಿದ್ದ ದೇವದತ್ನ ಮದುವೆ ಆಗೋ ಪರಿಸ್ಥಿತಿ ಬರುತ್ತೆ. ಇಬ್ಬರಿಗೂ ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ, ಆದರೂ ಮದುವೆ ಆಗ್ತಾರೆ. ಮುಂದೇನು ಅನ್ನೋದೇ ಪವಿತ್ರ ಬಂಧನ ಸೀರಿಯಲ್ನ ಕತೆ. ಯಾವ ಹೂವು ಯಾರ ಮುಡಿಗೋ ಇದು ವಿಧಿಯ ಆಟಕ್ಕೆ ಸಿಲುಕಿದ ಬಂಧನ ಅಂತ ಶೀರ್ಷಿಕೆ ಹೊಂದಿರೋ ಪ್ರೋಮೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮುಂದಿನ ದಿನಗಳಲ್ಲಿ ಈ ಸೀರಿಯಲ್ಗೆ ಯಾವ ರೀತಿ ಪ್ರತಿಕ್ರಿಯೆ ಸಿಗುತ್ತೆ ಅಂತ ಕಾದು ನೋಡಬೇಕಾಗಿದೆ. Thank you.